ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಇಂಥವರನ್ನ ಮನೆಯ ಹತ್ತಿರಕ್ಕೂ ಕೂಡ ಸೇರಿಸಬೇಡಿ, ಇವರು ಕಾಲಿಟ್ಟರೆ ಅನಾಹುತ ಗ್ಯಾರಂಟಿ. ಚಾಣಕ್ಯರು ಭಾರತೀಯ ಇತಿಹಾಸದಲ್ಲಿ ಶ್ರೇಷ್ಠ ತತ್ವಜ್ಞಾನಿ, ಸಲಹೆಗಾರ ಮತ್ತು ಶಿಕ್ಷಣ ಎಂದು ಹೆಸರು ಪಡೆದಿದ್ದಾರೆ. ಅವರು ಚಂದ್ರಗುಪ್ತ ಮೌರ್ಯರು ಅಧಿಕಾರಕ್ಕೆ ಬರಲು ಮತ್ತು ಭಾರತೀಯ ಇತಿಹಾಸದಲ್ಲಿ ಶ್ರೇಷ್ಠ ರಾಜನಾಗಲು ಸಹಾಯವನ್ನು ಮಾಡಿದ್ದರು ಎಂಬುದು ಎಲ್ಲರಿಗೂ ಗೊತ್ತು. ಪ್ರಸ್ತುತ ಚಾಣಕ್ಯ ನೀತಿ ಶಾಸ್ತ್ರ ಪುಸ್ತಕವು ಭಾರತೀಯ ಇತಿಹಾಸದಲ್ಲಿ ಅನೇಕ ರೀತಿಯಾಗಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇದೇ ಚಾಣಕ್ಯರು ಜನರಿಗೆ ಜೀವನದಲ್ಲಿ ಹಲವು ಸಲಹೆಗಳನ್ನು ನೀಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ವ್ಯಕ್ತಿಗಳ ವ್ಯಕ್ತಿತ್ವ ಮತ್ತು ಅವರ ಸ್ವಭಾವ, ಯಾವ ರೀತಿಯ ವ್ಯಕ್ತಿಗಳ ಜೊತೆ ನಾವು ಇರಬೇಕು, ಎಂಥವರಿಂದ ನಾವು ದೂರವಿರಬೇಕು, ಇದೂ ಸೇರಿದಂತೆ ಅನೇಕ ಅಂಶಗಳನ್ನು ಕುರಿತು ಸಲಹೆಗಳನ್ನು ನೀಡಿದ್ದಾರೆ. ಈ ಸುದ್ದಿಯಲ್ಲಿ ನೀವು ಯಾವ ರೀತಿಯ ವ್ಯಕ್ತಿಗಳೊಂದಿಗೆ ದೂರವಿರಬೇಕು ಎನ್ನುವುದನ್ನು ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ, ಅನಾರೋಗ್ಯ ಪೀಡಿತ ವ್ಯಕ್ತಿ. ಆರೋಗ್ಯ ಹದಗೆಡುವುದು ಸರ್ವೇ ಸಾಮಾನ್ಯ. ಆದರೆ ವ್ಯಕ್ತಿಯು ಸದಾಕಾಲವೂ ಅನಾರೋಗ್ಯದಿಂದ ಪೀಡಿತರಾಗಿದ್ದರೆ ಆತ ವಾತಾವರಣವನ್ನ ಹದಗೆಡಿಸುತ್ತಾನೆ ಎಂದು ಚಾಣಕ್ಯರು ಹೇಳಿದ್ದಾರೆ. ಹಾಗಾಗಿ ಸಾಧ್ಯವಾದಷ್ಟು ಇಂತಹ ಅನಾರೋಗ್ಯ ಪೀಡಿತ ವ್ಯಕ್ತಿಗಳಿಂದ ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದರ ದೃಷ್ಟಿಯಿಂದ ಅಂತಹ ವ್ಯಕ್ತಿಗಳಿಂದ ದೂರವಿರುವುದು ಉತ್ತಮ ಎಂದಿದ್ದಾರೆ ಆಚಾರ್ಯ ಚಾಣಕ್ಯರು. ಎರಡನೆಯದಾಗಿ, ಸಂಸ್ಕೃತಿ ಇಲ್ಲದ ಮಹಿಳೆ. ಹೌದು, ಚಾರಿತ್ರ್ಯವಿಲ್ಲದ ಮಹಿಳೆಯನ್ನ ವಿವಾಹವಾಗಬಾರದು. ಅಂತವರನ್ನು ವಿವಾಹವಾಗುವುದರಿಂದ ಸಾಂಸಾರಿಕ ಜೀವನ ಸುಖಕರವಾಗಿರುವುದಿಲ್ಲ. ಹಾಗಾಗಿ ಅಂತಹ ಮಹಿಳೆಯನ್ನ ವಿವಾಹವಾಗಬೇಡಿ ಎಂದು ಚಾಣಕ್ಯರು ಸಲಹೆಯನ್ನು ನೀಡಿದ್ದಾರೆ. ಇನ್ನು ಇಂತಹ ಮಹಿಳೆಯರು ಪತಿ ಹಾಗೂ ಕುಟುಂಬದ ಉನ್ನತಿಗೆ ಅಡ್ಡಿಯುಂಟು ಮಾಡುತ್ತಾರೆ ಎಂದು ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮೂರನೆಯದಾಗಿ, ಮೂರ್ಖ ಶಿಷ್ಯ. ದಡ್ಡ ಅಥವಾ ಮೂರ್ಖ ಶಿಷ್ಯನಿಗೆ ಯಾವ ಪಾಠ ಮಾಡಿದರೂ ಸಹ ಅದು ವ್ಯರ್ಥವೇ ಎಂದು ಚಾಣಕ್ಯರು ಉಲ್ಲೇಖ ಮಾಡಿದ್ದಾರೆ ಎಂದು ಚಾಣಕ್ಯರು ವಿವರಿಸಿದ್ದಾರೆ. ಹಾಗಾಗಿ ಮೂರ್ಖ ಶಿಷ್ಯರಿಗೆ ಪ್ರವಚನ ಮಾಡುವುದರಿಂದ ಸಮಯ ವ್ಯರ್ಥವೇ ಹೊರತು ಯಾವುದೇ ಫಲ ಸಿಗುವುದಿಲ್ಲ. ಇತರರು ಏನು ಹೇಳುತ್ತಾರೆ ಎಂದು ಯೋಚಿಸುವುದಕ್ಕಿಂತ ನೀವು ಈ ರೀತಿಯ ವ್ಯಕ್ತಿಗಳಿಂದ ದೂರವಿರುವುದು ನಿಮಗೇ ಉತ್ತಮ. ಹಾಗಾಗಿ ಮೂರ್ಖರಿಂದ ಸಾಧ್ಯವಾದಷ್ಟು ನೀವು ದೂರವಿರಿ ಎಂದು ಹೇಳಿದ್ದಾರೆ. ನಾಲ್ಕನೆಯದಾಗಿ, ಸುಳ್ಳುಗಾರರಿಂದ ದೂರವಿರಬೇಕು. ಇನ್ನು ಸುಳ್ಳು ಹೇಳುವವರು ವ್ಯಕ್ತಿಗೆ ಮಾತ್ರವಲ್ಲ, ಆತ ಇಡೀ ಸಮಾಜಕ್ಕೆ ಮಾರಕ. ಸುಳ್ಳುಗಾರರು ತಾನು ಕೆಡುವುದಲ್ಲದೆ ಇಡೀ ಪರಿಸರವನ್ನು ಸಹ ಹಾಳು ಮಾಡುತ್ತಾರೆ. ಹಾಗಾಗಿ ಈ ರೀತಿಯ ಸುಳ್ಳುಗಾರರಿಂದ ನೀವು ದೂರವಿರುವುದು ಉತ್ತಮ. ಐದನೆಯದಾಗಿ, ಮದ್ಯ ವ್ಯಸನಿಗಳು. ಸಂಕಷ್ಟದಲ್ಲಿರುವ ಜನರಿಗೆ ಸಹಾಯ ಮಾಡುವುದು ಮನುಷ್ಯನ ಸಹಜ ಗುಣ.
ಆದರೆ ಮದ್ಯ ವ್ಯಸನಗಳು ಇಡೀ ಸಮಾಜದ ಸ್ವತ್ವವನ್ನ ಹಾಳು ಮಾಡುತ್ತವೆ. ಇವರಿಗೆ ಎಷ್ಟೇ ಬುದ್ಧಿ ಹೇಳಿದರೂ ಸಹ ಅದು ವ್ಯರ್ಥ. ಹಾಗಾಗಿ ಮದ್ಯ ವ್ಯಸನಿಗಳಿಂದ ನೀವು ದೂರವಿರಿ ಎಂದು ಚಾಣಕ್ಯರು ತಮ್ಮ ನೀತಿಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ.